ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. CBSE class 9th and 10th ತಿಳಿಗನ್ನಡ ಮೊಟ್ಟ ಮೊದಲ ಬಾರಿಗೆ ಹೊಚ್ಚ ಹೊಸದಾಗಿ ತಿಳಿಗನ್ನಡ ಪಠ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ COURSE- B ಈ ತಿಳಿಗನ್ನಡದ ಬಗ್ಗೆ ನಾವು ಎಲ್ಲ ರೀತಿಯ ಮಾಹಿತಿಗಳು ಬೇಕಾಗುತ್ತದೆ, ನಮಗೆ ತುಂಬ ಮೆಟೀರಿಯಲ್ಸ್ಗಳು ಬೇಕಾಗುತ್ತದೆ. ಯಾಕಂದ್ರೆ ನಾವು ಇಷ್ಟು ವರ್ಷದಲ್ಲಿ COURSE- B ಆದಂಥ ಸಿರಿಗನ್ನಡ ಮಾತ್ರ ಮಾಡ್ತಾ ಇದ್ದೀವಿ, ತಿಳಿಗನ್ನಡ CBSE ಬೋರ್ಡಲ್ಲಿ ಇರಲಿಲ್ಲಾಗಿತ್ತು. ಈ ವರ್ಷದಿಂದ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ ಹೆಚ್ಚಿನ ಒಂದು ಮೆಟೀರಿಯಲ್ಸ್ ಅಥವಾ ಸಂಪನ್ಮೂಲಗಳು ನಮಗೆ ಬೇಕಾಗುತ್ತದೆ. ಹಾಗಾಗಿ ನಾನು ಒಂದು ವಾಟ್ಸಪ್ ಗ್ರೂಪ್ ಅನ್ನು ಮಾಡಿದ್ದೀನಿ. ನೀವು ಈ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಎಲ್ಲರೂ ಈ ಒಂದು ಲಿಂಕಿಗೆ ನೀವು ಜಾಯಿನ್ ಆಗಿ, ಅಂದ್ರೆ ಎಲ್ಲ ರೀತಿಯ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು ಅಂತ ಹೇಳ್ತಾ, ಮೊದಲಿಗೆ ಪ್ರಾರಂಭದಲ್ಲಿ CBSEನ ಅದು ಒಂದು ಸಿಲೆಬಸ್ ಯಾವ ರೀತಿ ಇದೆ ಅದನ್ನು ನೋಡ್ತಾ ಹೋಗೋಣ. ತಿಳಿಗನ್ನಡದ syllabus, Kannada syllabus course 0 code 015. ಇನ್ನು ಕೋಡ್ ಇದನ್ನೇ ಕೊಟ್ಟಿದ್ದಾರೆ ಸದ್ಯಕ್ಕೆ. ಈ ಕೋಡ್ ಯಾವುದು ಇನ್ನು ಇಲ್ಲ, ಬಂದಿಲ್ಲ, ಬಂದ್ಮೇಲೆ ಮತ್ತೆ ಗೊತ್ತಾಗುತ್ತದೆ ನಮಗೆ. ಕ್ಲಾಸ್ 9 2024-25ರ ಸಾಲಿನಲ್ಲಿ ತಿಳಿಗನ್ನಡದ ಒಂದು ನೋಡ್ತಾ ಹೋಗೋಣ. ಕೋರ್ಸ್ ನೋಡೋಣ ಇಲ್ಲಿ, ಕನ್ನಡ ಕ್ಲಾಸ್ 9 2024-25 COURSE- B second language ತಿಳಿಗನ್ನಡ. ಇದರ ಒಂದು ಪೋರ್ಷನ್ ಯಾವ ಕರಿಕ್ಯುಲಮ್ ಯಾವ ರೀತಿ ಇದೆ ನೋಡ್ತಾ ಹೋಗೋಣ. ಈ ವರ್ಷ ಪೋರ್ಷನ್ನಲ್ಲಿ ಫಸ್ಟ್ ಮೊದಲು ನಾವು ನೋಡೋದಾದ್ರೆ ಗದ್ಯ ಸೈಡ್ ನೋಡೋಣ. ಅವರೇ ರಾಜರತ್ನಂ, ಸೆಕೆಂಡ್ ಒನ್ ಅರಳಿ ಕಟ್ಟೆ, ಜೇನು ಕುರುಬರ ತಾಯಿಯು, ಕಾಡು ಆನೆಯ ಮಗನು, ಇದು ಒಂದು. ನೆಕ್ಸ್ಟು ಬಸ್ಸು ಪ್ರಯಾಣದ ಸುಖ ದುಃಖಗಳು, ಸೀನ್ ಪ್ಯಾಸೇಜು. ಅಚ್ಚರಿಯ ಜೀವ ಇಂಬಳ, ಇದು ಕೂಡ ಸೀನ್ ಪ್ಯಾಸೇಜು. ಪಾಂಡಿತ್ಯದ ಈ ಪಾಠ DL ನರಸಿಂಹಾಚಾರ್ಯರದು, ಇದು ಕೂಡ ಸೀನ್ ಪ್ಯಾಸೇಜ್ ಇರುತ್ತದೆ. ನೆಕ್ಸ್ಟು ಐನ್ಸ್ಟೀನ್ ಮತ್ತು ದೇವರು, ನೆಕ್ಸ್ಟ್ ಭೀಷ್ಮರ ಪ್ರತಿಜ್ಞೆ. ಇನ್ನು ಪೊಯಮ್ ಸೈಡ್ ನೋಡೋಣ. ಇಲ್ಲಿ ನಾವು CBSE ಇಲ್ಲಿ ತಿಳಿಗನ್ನಡ ಮಾತ್ರ ಈ ಗ್ರೂಪಲ್ಲಿ ಚರ್ಚೆ ಮಾಡಲಾಗುತ್ತದೆ, ಯಾವುದೇ ರೀತಿಯ ಬೇರೆ ಸಬ್ಜೆಕ್ಟ್ ಬಗ್ಗೆ ಇರೋದಿಲ್ಲ. ಇಲ್ಲಿ ಮಾತ್ರ ಆ ಥರ ಮಾತ್ರ ಇರುತ್ತದೆ. ಪದ್ಯ ಭಾಗದಲ್ಲಿ ಯಾವ ಯಾವ ರೀತಿ ಇದೆ ನೋಡೋಣ. ಬೆಳಗು ಜಾವ, ಅಟ್ಟ ಹತ್ತ ಬೇಡ, ಪಾಠಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಶಬರಿ, ಇದು ಸೀನ್ ಪೊಯಮಿಗೆ ಬರುತ್ತದೆ. ನೆಕ್ಸ್ಟು ತೊಟ್ಟಿಲು ತೂಗುವ ಹಾಡು, ಇದು ಕೂಡ ಸೀನ್ ಪೊಯಮ್. ನೆಕ್ಸ್ಟು ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ಇದು ಕೂಡ ಸೀನು. ನೆಕ್ಸ್ಟು ವಚನಗಳು, ಇನ್ನು ವಿಚಾರವಿಲ್ಲದ ನಾಲಿಗೆ, ಇದು ನಮಗೆ ಪದ್ಯಗಳು. ನೆಕ್ಸ್ಟು ನೆಕ್ಸ್ಟ್ ಪಠ್ಯಪೂರಕದಿಂದ ಯಾವುದಿದ್ದಾವೆ ನೋಡೋಣ. ಓಕೆ, ಕುವೆಂಪು ಅವರು ವಿಶ್ವ ಮಾನವ ಸಂದೇಶ. ನೆಕ್ಸ್ಟ್ ನೀರಿನ ಮಹತ್ವ ಮತ್ತು ಮಾಲಿನ್ಯ, ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ. ಇಷ್ಟು ಇದು ನಮಗೆ ಪದ್ಯದಲ್ಲಿ ಬರುವಂಥದ್ದು, ಇದು ಸಾರಿ ಪಠ್ಯಪೂರಕದಲ್ಲಿ ಬರುವಂಥದ್ದು. ಇನ್ನು ಗದ್ಯ, ಇದು ಪ್ರಬಂಧ, ಲೆಟರ್ ರೈಟಿಂಗ್, ಎಸ್ಸೆ ರೈಟಿಂಗ್, ವರದಿ, ಇದು ಸಾಮಾನ್ಯವಾಗಿ ನಮಗೆ ಗೊತ್ತಿದೆ. ಇದು ಎಲ್ಲದೂ ಕೂಡ ಇದ್ದೇ ಇರುತ್ತದೆ. ಪ್ರಬಂಧ ಇರುತ್ತದೆ, ಪತ್ರಲೇಖನ ಇರುತ್ತದೆ, ವರದಿ ಇರುತ್ತದೆ. ಗ್ರಾಮರಲ್ಲಿ ಯಾವ ಯಾವ ಗ್ರಾಮರು ಇರುತ್ತದೆ ಅನ್ನೋದನ್ನು ನೋಡೋಣ. ಗ್ರಾಮರಲ್ಲಿ ಯಾವ ಯಾವ ಗ್ರಾಮರು ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆ ಗ್ರಾಮರಲ್ಲಿ MCQs ಅಲ್ಲಿ ಬರುವಂಥದ್ದು. ಓಕೆ, ಆಮೇಲೆ ಸಂಧಿಗಳು. ಸಂಧಿಯಲ್ಲಿ ಲೋಪ, ಆಗಮ, ಆದೇಶ, ಸವರ್ಣ, ಗುಣ, ಎಣ್ ಮತ್ತು ಇಲ್ಲಿ ವೃದ್ಧಿ ಇದು ಬರುವಂಥದ್ದು ಸಂಧಿಗಳಲ್ಲಿ. ಆಮೇಲೆ ನೆಕ್ಸ್ಟು ಸಮಾನಾರ್ಥಕದಲ್ಲಿ, ಸಮಾನಾರ್ಥಕ ಪದಗಳಲ್ಲಿ ಇಲ್ಲಿ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯವಾಚಕ, ದಿಗ್ವಾಚಕ ಮತ್ತು ಸರ್ವನಾಮಗಳು. ಇನ್ನು ವಿಭಕ್ತಿ ಪ್ರತ್ಯಯಗಳು, ನಾನಾರ್ಥಗಳು. ಸಮಾಸದಲ್ಲಿ ಬಹಳ ಕಡಿಮೆ ಇದೆ, ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ. ಇನ್ನು ಅನುಕರಣ ಅವ್ಯಯ. ನೆಕ್ಸ್ಟ್ ದ್ವಿರುಕ್ತಿ, ಜೋಡು ಪದ, ತತ್ಸಮ ತದ್ಭವ, ಧಾತು, ಕರ್ತರಿ ಕರ್ಮಣಿ ಪ್ರಯೋಗ, ಕರ್ತೃ ಕರ್ಮ ಕ್ರಿಯಾಪದ, ಕರ್ತೃ ಕರ್ಮ ಕ್ರಿಯಾಪದ. ಆಮೇಲೆ ನೆಕ್ಸ್ಟು ಸಮಾನಾರ್ಥಕ ಪದಗಳು, ಸಮಾನಾರ್ಥಕ ವಿರುದ್ಧ ಪದಗಳು. ಇಷ್ಟು ನಮಗೆ ಗ್ರಾಮರಲ್ಲಿ ಬರುವಂಥದ್ದು. ಯಾವುದು MCQs ಅಲ್ಲಿ ಬರುವಂಥ ಗ್ರಾಮರು. ನೆಕ್ಸ್ಟು ರೈಟಿಂಗ್ ಸೆಕ್ಷನಲ್ಲಿ ಯಾವ ಯಾವ್ದು ಬರುತ್ತದೆ ಅನ್ನೋದು ನೋಡೋಣ. ಇಲ್ಲಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ, ಕಾಲಗಳು ಭೂತ, ವರ್ತಮಾನ, ಭವಿಷ್ಯತ್ ಕಾಲ ಇರುತ್ತದೆ. ಗ್ರಾಮ್ಯ, ಗ್ರಾಂಥಿಕ ರೂಪಗಳು, ಇನ್ನು ಸ್ವಂತ ವಾಕ್ಯಗಳು, ವಾಕ್ಯದಲ್ಲಿ ರಚನೆ ಅಥವಾ ನುಡಿಗಟ್ಟುಗಳು, ಇನ್ನೊಂದು ಗಾದೆಗಳು, ಇಷ್ಟು ಬರುತ್ತದೆ. ಯಾಕಂದರೆ ಇಲ್ಲಿ ಗೊಂದಲ ಬೇಡ. ಇದು 9th ಸ್ಟ್ಯಾಂಡರ್ಡಿನ ಬುಕ್ ಆಗಿರುತ್ತದೆ, ತಿಳಿಗನ್ನಡ. ಓಕೆ, ಇದು ಯಾಕಂದರೆ ಅಲ್ಲಿ ಸಿರಿಗನ್ನಡ ಮತ್ತು ತಿಳಿಗನ್ನಡ ಅದು ಗೊಂದಲ ಆಗಬಾರ್ದು ಅನ್ನೋದಕ್ಕೆ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೀನಿ. ಇನ್ನು 10th ಯಾವ ಯಾವ್ದಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. 10th ಸಿಲೆಬಸ್ನಲ್ಲಿ ಕೋರ್ಸ್ ಇದು ಕೂಡ ಬಿನೇ ಆಗಿರುತ್ತದೆ. 10th 2024-25 course B, second language ತಿಳಿಗನ್ನಡ.
ಗದ್ಯ ಸೈಡಲ್ಲಿ ಯಾವುದಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಒಣಮರದ ಗಿಳಿ, ಹಸಿ ಮಸಿ ಕೃಷಿ, ಓಕೆ, ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ, ಇದು ಸೀನ್ ಪ್ಯಾಸೇಜಿಗೆ ಬರುವಂಥದ್ದು. ಹಕ್ಕಿ ಗೂಡುಗಳ ನಿಗೂಢ ಜಗತ್ತು, ಇದು ಕೂಡ ಸೀನ್ ಇರುತ್ತದೆ. ಕಾಪಿ ಕಪ್ಪು, ಗಂಗೆಯಲ್ಲಿ ದೀಪಮಾಲೆ, ನೆಕ್ಸ್ಟ್ ನನ್ನ ಗೋಪಾಲ, ಇದು ಗದ್ಯದಲ್ಲಿರುವಂಥದ್ದು. ಪದ್ಯದಲ್ಲಿ ನೋಡೋಣ. ಬೋಧಿ ವೃಕ್ಷದ ಹಾಡುಗಳು, ಹಾಡು, ಸವಿಚೈತ್ರ, ಸದ್ದು ಮಾಡದಿರು, ಗುರಿ, ಇದು ಗುರಿ ಸೀನ್ ಪೊಯಮಿಗೆ ಬರುವಂಥದ್ದು. ಮೂಡಲ್ ಕುಣಗಲ್ ಕೆರೆ, ಇದು ಕೂಡ ಸೀನ್ ಪೊಯಮು. ವಚನಗಳು, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ಓಕೆ, ಇಷ್ಟು ಪೊಯಮ್ಸ್ಗಳು ಬರುತ್ತದೆ. ಇನ್ನು ಪಠ್ಯಪೂರಕ ಅಧ್ಯಯನದಲ್ಲಿ ಯಾವ ಯಾವ್ದು ಬರುತ್ತದೆ ಅಂತ ನೋಡ್ತಾ ಹೋಗೋಣ. ಪಠ್ಯಪೂರಕದಲ್ಲಿ ಏನು ಜಾಸ್ತಿ ಇಲ್ಲ ಇಲ್ಲಿ. ಕಳ್ಳ ಗುರು, ಹೊಂಗೆಯ ಹೂಗಳ ಹಾಡು, ಇವೆರಡೇ ಇರುತ್ತವೆ. ಕ್ರಿಯೇಟಿವ್ ರೈಟಿಂಗಲ್ಲಿ ಪ್ರಬಂಧ, ನಾರ್ಮಲ್ ಆಗಿ ಪತ್ರಲೇಖನ, ವರದಿ. ಗ್ರಾಮರಲ್ಲಿ ಯಾವುದಿರುತ್ತದೆ ನೋಡೋಣ. Unseen passage, unseen poem ಇರುತ್ತದೆ. ಇದು 5-5 ಮಾರ್ಕ್ಸಿಗೆ ಬರುವಂಥದ್ದು. ಆಮೇಲೆ MCQ grammar ಯಾವುದು ಬರುತ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಯಾಕಂದರೆ ಅದು ಕೂಡ ಇಂಪಾರ್ಟೆಂಟ್ ಅಲ್ಲ. ಸ್ಟಾರ್ಟಿಂಗ್ ಕನ್ನಡ ವರ್ಣಮಾಲೆ, ಸಂಧಿಗಳು, ಲೋಪ, ಆಗಮ, ಆದೇಶ, ಸವರ್ಣ, ಗುಣ, ಎಣ್, ವೃದ್ಧಿ ಮತ್ತು ಅನುನಾಸಿಕ ಸಂಧಿ. ಇಲ್ಲಿ ಅನುನಾಸಿಕ ಎಕ್ಸ್ಟ್ರಾ ಇರುತ್ತದೆ. ಓಕೆ, ನೆಕ್ಸ್ಟು ನಾಮಪದಗಳು, ವಸ್ತುವಾಚಕ, ಗುಣವಾಚಕ ಮತ್ತು ಸಂಖ್ಯಾವಾಚಕ, ಸಂಖ್ಯೆಯವಾಚಕ, ದ್ವಿರುಕ್ತಿ, ಪುರುಷಾರ್ಥ, ನೆಕ್ಸ್ಟು ಸರ್ವನಾಮಗಳು. ವಿಭಕ್ತಿ ಪ್ರತ್ಯಯಗಳು, ನಾನಾರ್ಥಗಳು, ಸಮಾಸ. ಸಮಾಸದಲ್ಲಿ ಇಲ್ಲಿ ತತ್ಪುರುಷ, ಕರ್ಮಧಾರೆ, ಕ್ರಿಯಾ, ದ್ವಂದ್ವ, ದಿಗು. ಯಾಕಂದರೆ 10th standard ಆಗಿರೋದ್ರಿಂದ ಇಲ್ಲಿ ಗ್ರಾಮರ್ ಸ್ವಲ್ಪ, ಸಮಾಸದಲ್ಲಿ ಗ್ರಾಮರ್ ಜಾಸ್ತಿ, ಸಮಾಸದಲ್ಲಿ ಬೇರೆ ಬೇರೆ ಗ್ರಾಮರ್ಗಳಿದ್ದಾವೆ, ಜಾಸ್ತಿ ಇದೆ. ನೆಕ್ಸ್ಟು ಅವ್ಯಯಗಳು, ಇಲ್ಲಿ ಅನುಕರಣ ಅವ್ಯಯಗಳು ಮಾತ್ರ ಬರುತ್ತದೆ. ದ್ವಿರುಕ್ತಿ, ಜೋಡಿಪದ, ತತ್ಸಮ ತದ್ಭವಗಳ ಧಾತು.
ಕರ್ತೃ ಕರ್ಮ ಕ್ರಿಯಾಪದಗಳು, ಸಮಾನಾರ್ಥಕ ಪದಗಳು, ಇನ್ನು ವಿರುದ್ಧ ಪದಗಳು ಇಷ್ಟು ಬರುತ್ತದೆ ಅಲ್ಲಿ 10ತಲ್ಲಿ. ಇದು MCQs grammar. ಇನ್ನು ರೈಟಿಂಗ್ ಗ್ರಾಮರ್ ಯಾವ್ಯಾವ್ದು ಬರುತ್ತದೆ? ರೈಟಿಂಗ್ ಗ್ರಾಮರಲ್ಲಿ ನೋಡೋಣ. ಇಲ್ಲಿನೂ ಅಷ್ಟೇ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ. ಕಾಲಗಳು ಭೂತ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಗ್ರಾಮ್ಯ, ಗ್ರಾಂಥಿಕ ರೂಪ, ಸ್ವಂತ ವಾಕ್ಯಗಳು ಅಥವಾ ಜೋಡು ನುಡಿಗಳು, ಅಲ್ಲ ಸಾರಿ ನುಡಿಗಟ್ಟುಗಳು, ಇನ್ನು ಗಾದೆಗಳು. ಇಷ್ಟು 10ತಲ್ಲಿ ಬರುವಂಥ ಸಿಲೆಬಸ್ ತಿಳಿಗನ್ನಡ 10th. ಪ್ರಪ್ರಥಮ ಬಾರಿಗೆ ಫಸ್ಟ್ ಆಗಿ ಈ ಸಲ ನಾವು COURSE- B ಅನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ CBSEಯಲ್ಲಿ. ಹಾಗಾಗಿ ಯಾವುದೇ ರೀತಿಯ ಮೆಟೀರಿಯಲ್ಸ್ ಇರ್ಬೋದು ಅಥವಾ ಸಂಪನ್ಮೂಲಗಳು ಇರ್ಬೋದು, ಯಾವುದೇ ಒಂದು ಬೇಕಾದ್ರೆ ನಮಗೆ ಗೊಂದಲ ಆಗ್ಬಿಡುತ್ತೆ. ಇದು ಇದು ಎ ಕೋರ್ಸಿಂದು, ಬಿ ಕೋರ್ಸಿಂದು, ಅಥವಾ ಇದು ತಿಳಿಗನ್ನಡನೋ ಅಥವಾ ಸಿರಿಗನ್ನಡನೋ ಯಾವುದಂತ ಗೊತ್ತಾಗೋದಿಲ್ಲ. ಆ ರೀತಿ ಯಾವುದೇ ಗೊಂದಲಗಳು ಉಂಟಾಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ನಾನು ಸಪ್ರೇಟ್ ವಾಟ್ಸಪ್ ಗ್ರೂಪನ್ನು ಮಾಡಿದ್ದೀನಿ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೀನಿ. ಎಲ್ಲರೂ ನೀವು ಅಲ್ಲಿ ಜಾಯಿನ್ ಆಗಿ ಎಲ್ಲ ರೀತಿಯ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you. Bye bye.